ಎಲ್ರಿಗೂ ನಮಸ್ಕಾರ. ತೊಗರಿಬೇಳೆ ಒಬ್ಬಟ್ಟು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಅರ್ಧ ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಅದನ್ನ ಒಂದು ಎರಡು ಮೂರು ಸಲ ನೀರಾಕಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ವಾಶ್ ಮಾಡಿದ್ಮೇಲೆ ಸ್ವಲ್ಪ ನೀರು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಕೂಗಿಸ್ಕೊಳ್ಳಿ ಸಾಕು. ಬೇಯೋಷ್ಟರಲ್ಲಿ ನಾವು ಹಸಿಟ್ಟು ಕಲಿಸ್ಕೊಂಬರೋಣ. ಫಸ್ಟು ಒಂದು ಕಪ್ ಚಿರೋಟಿ ರವೆ, ಅದಕ್ಕೆ ಮೂರು ಕಪ್ ಮೈದಾ ಯೂಸ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಅಳತೆ ನೆನ್ಪಿಟ್ಕೊಳ್ಳಿ. ಒಂದು ಕಪ್ ಚಿರೋಟಿ ರವೆಗೆ ಮೂರು ಕಪ್ ಮೈದಾ ಹಸಿಟ್ಟು, ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ ಒಂದು ನೂರು ಗ್ರಾಮಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಫಸ್ಟು ಎಲ್ಲ ಹಸಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಚಪಾತಿ ಹಸಿಟ್ಟು ಅದಕ್ಕೆ ಕಲಿಸ್ಕೊಬೇಕು. ಇವಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕಲಸಿ ಮೇಲೆ ಎಣ್ಣೆ ಸವರ್ಬಿಟ್ಟು ಮುಚ್ಚಿಟ್ಬಿಡಿ. ಎಷ್ಟು ಹೊತ್ತು ಹಸಿಟ್ಟು ನೆನೆಯುತ್ತೋ ಅಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ಕುಕ್ಕರ್ ಒಂದು ವಿಷಲ್ ಕೂಗಿದೆ. ನಾವು ಸ್ಟವ್ ಆಫ್ ಮಾಡಿಬಿಟ್ಟು ವಿಷಲ್ ತೆಗೆದುಬಿಟ್ಕೊಳ್ಬೇಕು. ಫುಲ್ಲು ವಿಷಲ್ ತಣ್ಣಗಾಗೋ ತನಕ ನಾವು ಇರಬಾರ್ದು, ಬೇಳೆ ತುಂಬ ಬೆಂದೋಗ್ಬಿಡುತ್ತೆ. ನೋಡಿ, ಕರೆಕ್ಟಾಗಿ ಬೆಂದಿದೆ. ನಾವು ಅರ್ಧ ಕೆ ಜಿ ತೊಗರಿಬೇಳೆ ತೊಗೊಂಡ್ವಿ ಅಲ್ವಾ, ಅದರಿಂದ ಉಂಡೆ ಬೆಲ್ಲ ಅರ್ಧ ಕೆ ಜಿ ತೊಗೊಂಡು ಅದನ್ನ ಕುಟ್ಟಿ ಪುಡಿ ಮಾಡಿ ಇದ್ರ ಜೊತೆ ಬಿಸಿ ಇರಬೇಕಾದ್ರೆ ಮಿಕ್ಸ್ ಮಾಡಬೇಕು. ಆಗ ಸ್ವಲ್ಪ ಕಟ್ಟಿ ಕಟ್ಟಿ ಇರೋದೆಲ್ಲ ಕರ್ಗೋಗ್ಬಿಡುತ್ತೆ. ಸೊ ಇವಾಗ ಬೆಲ್ಲನೂ ಮತ್ತು ಬೇಳೆ ಎರಡೂ ನೀಟಾಗಿ ಮಿಕ್ಸ್ ಆಗೋಂಗೆ ಕಲಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಥರ ರುಬ್ಕೊಬೇಕು. ಈ ರುಬ್ಬಿರೋದನ್ನ ಒಂದು ಬಾಣಲಿಗೆ ಹಾಕ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ ಮೇಲೆ ಫ್ರೈ ಮಾಡಬೇಕು. ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಸೇರಿಸ್ಕೊಳ್ಳಿ. ತುಪ್ಪ ಸೇರಿಸ್ಕೊಂಡು ಕೈ ಬಿಡದೇನೆ ಫ್ರೈ ಮಾಡ್ತಾಯಿರಿ. ಕೈ ಬಿಟ್ಬಿಟ್ರೆ ನಿಮಗೆ ತಳ ಹಿಡಿದು ಬಿಡುತ್ತೆ. ಸೊ ಅದರಿಂದ ಕೈ ಬಿಡದೆ ಫ್ರೈ ಮಾಡ್ತಾಯಿದ್ರೆ ಕಲರ್ ಚೇಂಜ್ ಆಗುತ್ತೆ. ಆವಾಗ ನಮಗೆ ಕರೆಕ್ಟಾಗಿ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ. ನೀವೇ ನೋಡಿ, ಯೆಲ್ಲೋ ಕಲರ್ ಇರೋದು ಒಂಥರ ಬ್ರೌನಿಷ್ ಕಲರ್ ಬರುತ್ತೆ, ಆವಾಗ ಕರೆಕ್ಟಾಗಿ ಆಗಿದೆ ಅಂತ.
ಸೊ ಇವಾಗ ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನ ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ನೋಡಿ, ತಣ್ಣಗಾದ್ಮೇಲೆ ಗಟ್ಟಿ ಆಗಿದೆ. ಇವಾಗ ಸ್ಮಾಲ್ ಸ್ಮಾಲ್ ಬಾಲ್ ಸೈಜಲ್ಲಿ ಉಂಡೆಗಳನ್ನ ಮಾಡಿಟ್ಕೊಳ್ಳೋಣ. ಹಸಿಟ್ಟು ಏನು ಕಲಸಿಟ್ಟಿದ್ವೋ ಅದನ್ನ ತಗೊಂಡು ಚೆನ್ನಾಗಿ ಈ ಥರ ನಾಂದ್ಕೋಬೇಕು. ಎಷ್ಟು ನಾಂದ್ತೀವೋ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೀಟಾಗಿ ನಾಂದ್ಕೊಂಡು ಇದನ್ನ ಉಂಡೆ ಮಾಡಿ ಇಟ್ಕೊಂಡ್ಬಿಡೋಣ. ಆವಾಗ ಲಟಕ್ಸೋಕ್ಕೆ ಈಸಿ ಆಗುತ್ತೆ. ಈ ಥರ ಬಟರ್ ಪೇಪರ್ ಯೂಸ್ ಮಾಡಿದ್ರೆ ಈಸಿಯಾಗಿ ಒಬ್ಬಟ್ಟು ಸುಡ್ಬೋದು. ಬೈಂಡಿಂಗ್ ಪೇಪರ್ ಸಹ ಯೂಸ್ ಮಾಡ್ಬೋದು, ಬ್ರೌನ್ ಕಲರ್ ಬರುತ್ತೆ ನೋಡಿ ಅದು. ಈ ಥರ ಬಟರ್ ಪೇಪರ್ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಒಂದು ಸ್ವಲ್ಪ ಪೂರಿ ಸೈಜ್ಗೆ ಲಟ್ಟಿಸ್ಕೊಂಡು ಅದರಲ್ಲಿ ಪೂರ್ಣ ಏನು ಮಾಡಿಟ್ಟಿದ್ವೋ ಅದನ್ನ ಇಟ್ಟು ನೀಟಾಗಿ ಮಡ್ಚ್ಕೊಳ್ಳಿ. ಆ ಎಕ್ಸ್ಟ್ರಾ ಹಸಿಟ್ಟು ಏನಿದೆಯೋ ಅದನ್ನ ತೆಗೆದ್ಬಿಟ್ಟು ಪೇಪರಲ್ಲಿಟ್ಟು ಸ್ವಲ್ಪ ಕೈಯಲ್ಲಿ ನಾಂದ್ಕೊಂಡು ಆಮೇಲೆ ಈ ಥರ ಅಲ್ಯೂಮಿನಿಯಂ ಲಟ್ಟಣಿಗೆ ಇದ್ದರೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈ ಥರ ರೋಲ್ ಮಾಡಬೇಕು. ಅಂದರೆ ಒಂದೇ ಸೈಡು ರೋಲ್ ಮಾಡಬೇಕು, ಚಪಾತಿ ಲಟ್ಸಂಗೆ ಲಟ್ಸೋಕೆ ಹೋಗ್ಬಾರ್ದು. ನೀಟಾಗಿ ಒಂದೇ ಸೈಡಲ್ಲಿ ರೋಲ್ ಮಾಡ್ತಾರೆ, ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ತವಾ ಕಾದಿದೆ, ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದೇನು ಲಟ್ಸಿಟ್ಟಿದ್ವೋ ಅದನ್ನ ತೆಗೆದು ತವಾ ಮೇಲೆ ಹಾಕಿ ಹಿಂಗೆ ತೆಗೆದ್ರೆ ಎಷ್ಟು ನೀಟಾಗಿ ಬಿಟ್ಕೊಳ್ಳುತ್ತೆ ನೋಡಿ, ಎಲ್ಲೂ ಒಂಚೂರು ಅಂಟ್ಕೊಳ್ಳಲ್ಲ. ಸೊ ಇದು ಬೇಯ್ತಾ ಇದೆ. ಇದು ಬೆಂದಾಗ ಫುಲ್ ಅದೇ ಬಬ್ಬಲ್ಸ್ ಮೇಲೆ ಬರುತ್ತೆ. ಅವಾಗ ಒಂದು ಸೈಡ್ ಬೆಂದಿದೆ ಅಂತ ಅರ್ಥ. ಅವಾಗ ತಿರುಗ್ಸಿ ಹಾಕಿ ಇನ್ನೊಂದು ಸೈಡನ್ನು ನಾವು ಬೇಯಿಸ್ಕೊಬೇಕು. ಸ್ವಲ್ಪ ಸುತ್ತ ಈ ಥರ ಪ್ರೆಸ್ ಮಾಡ್ತಾರೆ, ಎಲ್ಲ ಕಡೆ ಈವನ್ ಆಗಿ ಬೇಯುತ್ತೆ. ಇನ್ನೊಂದು ಸಲ ತಿರುಗ್ಸಿ ಹಾಕಿ ಆ ಕಡೆನೂ ಸ್ವಲ್ಪ ಬೇಯಿಸಿ ತೆಗೆದ್ರೆ ಅದ್ಭುತವಾದ ಒಬ್ಬಟ್ಟು ರೆಡಿ ಆಗುತ್ತೆ. ಇನ್ನೊಂದು ಸಲ ಹೆಂಗೆ ಲಟ್ಟಿಸ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ಳಿ. ತುಂಬ ತುಂಬ ಈಸಿ ಫ್ರೆಂಡ್ಸ್ ಲಟ್ಸೋದು, ಕಷ್ಟಪಡೋ ಅಂಥದ್ದೇ ಇಲ್ಲ. ಒಬ್ಬಟ್ಟು ಆರಾಮಾಗಿ ಎಲ್ಲರೂ ಈಸಿಯಾಗಿ ಸುಡ್ಬೋದು ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇದು ಬಿಸಿ ಇರಬೇಕಾದ್ರೆ ತುಪ್ಪದ ಜೊತೆ ತಿಂದರೆ ಅದ್ಭುತವಾಗಿರುತ್ತೆ ರುಚಿ. ನೀವು ತುಪ್ಪ ಹಾಕೊಂಡು ತಿಂದು ಹೇಗಿದೆ ಅಂತ ನನಗೆ ಹೇಳಿ. Thank you so much. See you next video. Bye bye.